ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, Sanmarga Newsಗೆ ಸ್ವಾಗತ. ನಾನು ಪ್ರಿಯ ಸದೇಶ್. Congress ಸರ್ಕಾರದ ಶಕ್ತಿ ಯೋಜನೆಯ ಭಾಗವಾಗಿ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ ಮಾಡುವ ಮಹಿಳೆಯರು ಗುಂಪುಗಳಾಗಿ ಬಸ್ಗಳನ್ನು ಹತ್ತುತ್ತಾರೆ. ಆಧಾರ್ ಕಾರ್ಡ್ಗಳನ್ನು ಹಿಡಿದು ಉಚಿತ ಪ್ರಯಾಣ ಮಾಡುವವರಲ್ಲಿ ಟಿಕೆಟ್ ಕೇಳಿ ಪಡೆಯದವರು ಇರ್ತಾರೆ. ಉಚಿತ ಟಿಕೆಟ್ ಪಡೆಯುವುದನ್ನು ತಪ್ಪಿಸುವವರಿಗೆ ಈಗ ಕೆಎಸ್ಆರ್ಟಿಸಿ ಭಾರೀ ದಂಡ ವಿಧಿಸುತ್ತಿದೆ. ಉಚಿತ ಪ್ರಯಾಣದ ಹೊರತಾಗಿಯೂ ಮಹಿಳಾ ಪ್ರಯಾಣಿಕರು ಟಿಕೆಟ್ ತೆಗೆದುಕೊಳ್ಳುವುದರಿಂದ ವಿನಾಯಿತಿ ಪಡೆದಿಲ್ಲ. ಅವರು ತಮ್ಮ ಆಧಾರ್ ಕಾರ್ಡ್ ತೋರಿಸಿ ಟಿಕೆಟ್ ತೆಗೆದುಕೊಳ್ಳಬೇಕು. ಟಿಕೆಟ್ನಲ್ಲಿ ಉಲ್ಲೇಖಿಸಲಾದ ನಿಲ್ದಾಣದಲ್ಲಿಯೂ ಅವರು ಇಳಿಯಬೇಕು. ನಿಯಮಗಳ ಯಾವುದೇ ಉಲ್ಲಂಘನೆಗೆ ನಿಗದಿತ ದಂಡ ವಿಧಿಸಲಾಗುತ್ತದೆ. ಪುರುಷ ಪ್ರಯಾಣಿಕರು ಸಹ ಟಿಕೆಟ್ ಖರೀದಿಸಬೇಕು. ಹಾಗೆ ಮಾಡಲು ವಿಫಲವಾದರೆ ಭಾರೀ ದಂಡ ವಿಧಿಸಲಾಗುತ್ತದೆ. ಕೆಎಸ್ಆರ್ಟಿಸಿ ಏಪ್ರಿಲ್ನಲ್ಲಿ ಮೂರು ಸಾವಿರದ ಏಳುನೂರ ಎಂಬತ್ತು ಟಿಕೆಟ್ ರಹಿತ ಪ್ರಯಾಣಿಕರಿಂದ ಏಳು ಲಕ್ಷದ ಮೂವತ್ತೆರಡು ಸಾವಿರ ದಂಡ ಸಂಗ್ರಹಿಸಿದೆ. ಹೆಚ್ಚುವರಿಯಾಗಿ ನಿಯಮ ಉಲ್ಲಂಘಿಸುವವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಾಗಿದೆ. ಪಾಕಿಸ್ತಾನದೊಂದಿಗೆ ಕದನ ವಿರಾಮದ ಬಳಿಕ ಪ್ರಧಾನಿ ನರೇಂದ್ರ modi ಅವರಿಗೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕ rahul gandhi ಪತ್ರ ಬರೆದಿದ್ದಾರೆ. ಆಪರೇಷನ್ ಸಿಂಧೂರ್ ಮತ್ತು ಕದನ ವಿರಾಮದ ಬಗ್ಗೆ ಚರ್ಚಿಸಲು ಸಂಸತ್ತಿನ ವಿಶೇಷ ಅಧಿವೇಶನ ಕರೆಯುವಂತೆ ವಿನಂತಿಸಿದ್ದಾರೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಮಗಿಂತ ಮೊದಲೇ ಕದನ ವಿರಾಮ ಘೋಷಿಸಿದರು ಎಂದು ಗಾಂಧಿ ಒತ್ತಿ ಹೇಳಿದ್ದಾರೆ. rahul gandhi ಬರೆದ ಪತ್ರದಲ್ಲಿ, ಆತ್ಮೀಯ ಪ್ರಧಾನಮಂತ್ರಿಯವರೇ, ಸಂಸತ್ತಿನ ವಿಶೇಷ ಅಧಿವೇಶನವನ್ನು ತಕ್ಷಣವೇ ಕರೆಯಬೇಕೆಂಬ ವಿರೋಧ ಪಕ್ಷದ ಸರ್ವಾನುಮತದ ವಿನಂತಿಯನ್ನು ನಾನು ಪುನರುಚ್ಚರಿಸುತ್ತೇನೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ, ಆಪರೇಷನ್ ಸಿಂಧೂರ್ ಮತ್ತು ಇಂದಿನ ಕದನ ವಿರಾಮವನ್ನು ಅಮೆರಿಕ ಅಧ್ಯಕ್ಷ ಟ್ರಂಪ್ ಮೊದಲು ಘೋಷಿಸಿದರು. ಇದು ಮುಂಬರುವ ಸವಾಲುಗಳನ್ನು ಎದುರಿಸಲು ನಮ್ಮ ಸಾಮೂಹಿಕ ಸಂಕಲ್ಪವನ್ನು ಪ್ರದರ್ಶಿಸಲು ಒಂದು ಅವಕಾಶವಾಗಿದೆ. ನೀವು ಈ ಬೇಡಿಕೆಯನ್ನು ಗಂಭೀರವಾಗಿ ಮತ್ತು ತ್ವರಿತವಾಗಿ ಪರಿಗಣಿಸುತ್ತೀರಿ ಎಂದು ನಾನು ನಂಬುತ್ತೇನೆ ಎಂದು ಹೇಳಿದ್ದಾರೆ. ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಸೇರಿದಂತೆ ನಾಯಕರು ಸಾಮಾಜಿಕ ಮಾಧ್ಯಮಗಳ ಮೂಲಕ ಕದನ ವಿರಾಮ ಘೋಷಿಸಿದರು ಮತ್ತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಧನ್ಯವಾದ ಅರ್ಪಿಸಿದ್ದಾರೆ. ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಿದರೆ ದೇಶವು ಬಲವಾಗಿ ಪ್ರತೀಕಾರ ತೀರಿಸಿಕೊಳ್ಳುತ್ತದೆ ಎಂದು ಹೇಳಿದರು ಎಂದು ಸರ್ಕಾರಿ ಮೂಲಗಳು ತಿಳಿಸಿವೆ. ಪಾಕಿಸ್ತಾನದೊಂದಿಗಿನ ಉದ್ವಿಗ್ನತೆ ಶಮನ ಒಪ್ಪಂದದ ಕುರಿತು ಚರ್ಚೆಯ ಸಂದರ್ಭದಲ್ಲಿ ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ರಿಗೆ ಪ್ರಧಾನಿ ನರೇಂದ್ರ modi ಹೀಗೆ ಎಚ್ಚರಿಕೆ ನೀಡಿದ್ದಾರೆ ಎಂದು ಸರ್ಕಾರಿ ಮೂಲಗಳು ತಿಳಿಸಿವೆ. ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ರಿಗೆ ಪ್ರಧಾನಿ modi ಕರೆ ಮಾಡಿ ಮಾತನಾಡಿದರು. ಅವರು ದಾಳಿ ಮಾಡಿದರೆ ನಾವು ಇನ್ನಷ್ಟು ಬಲವಾಗಿ ದಾಳಿ ಮಾಡುತ್ತೇವೆ ಎಂದು ಪ್ರಧಾನಿ ಹೇಳಿದರು ಎಂದು ಮೂಲಗಳು ತಿಳಿಸಿವೆ. ಪ್ರಧಾನಿ modi ಅವರೊಂದಿಗಿನ ವ್ಯಾನ್ಸ್ ಅವರ ಸಂಭಾಷಣೆಯ ನಂತರ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರೊಂದಿಗೆ ಮತ್ತು ನಂತರ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ರೊಂದಿಗೆ ಚರ್ಚೆ ನಡೆಸಲಾಯಿತು. ಪಾಕಿಸ್ತಾನ ಗುಂಡು ಹಾರಿಸದಿದ್ದರೆ ಭಾರತವು ಸಂಯಮದಿಂದ ವರ್ತಿಸುತ್ತದೆ ಎಂದು ನವದೆಹಲಿ ಚರ್ಚೆಯ ಸಮಯದಲ್ಲಿ ತಿಳಿಸಲಾಗಿದೆ ಎಂದು ಮೂಲಗಳು ತಿಳಿಸಿವೆ.
ಯುದ್ಧವು ನಾಗರಿಕರ ಮೇಲೆ ಎಂಥ ಪರಿಣಾಮವನ್ನು ಬೀರುತ್ತದೆ ಅನ್ನುವುದಕ್ಕೆ ಪಶ್ಚಿಮ ಕಾಶ್ಮೀರದ ನಾಗರಿಕರ ಪರಿಸ್ಥಿತಿಯೇ ಸಾಕ್ಷಿ. ಕೋಲ್ಕತ್ತಾದಲ್ಲಿ ಪಿಎಚ್ಡಿ ಮಾಡ್ತಾ ಇರುವ ಖಾನ್ ಜಾಹಿದ್ ಎಂಬ ವಿದ್ಯಾರ್ಥಿ ಪಾಕಿಸ್ತಾನದ ಡ್ರೋನ್ ಮತ್ತು ಶೆಲ್ ಆಕ್ರಮಣದಿಂದ ಪಾರಾಗಲು ತನ್ನ ತಂದೆ ಮತ್ತು ತಾಯಿ ಬಂಕರ್ನಲ್ಲಿ ಅಡಗಿರುವುದನ್ನು ಹೇಳಿಕೊಂಡಿದ್ದಾರೆ. ಇವರನ್ನು ನೋಡುವುದಕ್ಕಾಗಿ ಕಾಶ್ಮೀರಕ್ಕೆ ಬಂದಿದ್ದ ಇವರು ಕಳೆದ ಐದು ದಿನಗಳಿಂದ ಅಲ್ಲೇ ಉಳಿದಿದ್ದಾರೆ. ಭಾರತ ಮತ್ತು ಪಾಕ್ ಯುದ್ಧದ ಕಾರಣ ಅವರಿಗೆ ಮರಳಿ ಪ್ರಯಾಣಿಸಲು ಸಾಧ್ಯವಾಗಿರಲಿಲ್ಲ. ಪಾಕಿಸ್ತಾನದ ಶೆಲ್ ಆಕ್ರಮಣದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಖಾನ್ ಜಾಹಿದ್ ವೃದ್ಧರಾದ ಹೆತ್ತವರು ಪ್ರತಿ ರಾತ್ರಿಯೂ ಕುಪ್ವಾರ ಜಿಲ್ಲೆಯಲ್ಲಿರುವ ಅವರ ಮನೆಯ ಹಿಂದುಗಡೆಯ ಬಂಕರ್ನಲ್ಲಿ ಅಡಗಿಕೊಳ್ಳುತ್ತಿದ್ದರು ಎಂದು ಜಾಹಿದ್ ಹೇಳಿರುವುದನ್ನು the telegraph ಪತ್ರಿಕೆ ವರದಿ ಮಾಡಿದೆ. ಬೆಳಗ್ಗೆ ಕೆಲಸಕ್ಕೆ ಹೋದರೆ ರಾತ್ರಿ ಆಗುತ್ತಲೇ ನನ್ನ ಹೆತ್ತವರು ಬಂಕರ್ ಪ್ರವೇಶಿಸುತ್ತಾರೆ. ಈ ಬಂಕರ್ನಲ್ಲಿ ಐವತ್ತರಷ್ಟು ಜನರಿದ್ದರು. ಬಂಕರ್ಗಳು ಇಲ್ಲದ ಸುತ್ತಮುತ್ತಲಿನ ಪ್ರದೇಶದ ಜನರು ನನ್ನ ತಂದೆ ತಾಯಿಯ ಜೊತೆ ಬಂಕರ್ನಲ್ಲಿ ವಾಸಿಸುತ್ತಿದ್ದರು. ಅವರಿಗಿದ್ದಿದ್ದು ಟಾರ್ಚ್ನ ಬೆಳಕು ಮಾತ್ರ. ಹಿರಿಯರು, ಗರ್ಭಿಣಿಯರು ಮತ್ತು ಮಕ್ಕಳು ಭಯದಿಂದ ಬಂಕರ್ನಲ್ಲಿ ರಾತ್ರಿಯನ್ನು ಕಳೆದರು. ಕಿವಿಗೆ ಅಪ್ಪಳಿಸುವ ಶಬ್ದಗಳನ್ನು ಹಿರಿಯರಿಗೆ ಸಹಿಸಲಾಗ್ತಿರಲಿಲ್ಲ. ನಮ್ಮ ಗ್ರಾಮ ಗಡಿಗೆ ಸಮೀಪವಾಗಿರುವುದರಿಂದ ಇದು ಸಹಜ ಎಂದು ವಿದ್ಯಾರ್ಥಿ ಹೇಳಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಾಹಿದ್ನ ತಂದೆ ಮೂರು ಮೀಟರ್ ಎತ್ತರದ ಈ ಬಂಕರ್ನ ನಿರ್ಮಿಸಿದ್ದರು. ಆ ಸಂದರ್ಭದಲ್ಲಿ ಉಂಟಾದ ಸಂಘರ್ಷದ ಹಿನ್ನೆಲೆಯಲ್ಲಿ ಅವರು ಈ ಬಂಕರ್ ನಿರ್ಮಿಸಿದ್ದರು ಎಂದಾತ ಹೇಳಿದ್ದಾರೆ. ಬಿಎಸ್ಎಫ್ ಯೋಧ ಪೂರ್ಣಂ ಸಾಹುರನ್ನ ಪಾಕಿಸ್ತಾನದ ಸೆರೆಯಿಂದ ಯಾವಾಗ ಬಿಡುಗಡೆ ಮಾಡಲಾಗುತ್ತದೆ ಎಂದು congress ನಾಯಕ ಪವನ್ ಖೇರ್ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನಿಸಿದ್ದಾರೆ. ಏಪ್ರಿಲ್ ಇಪ್ಪತ್ಮೂರರಂದು ಪಂಜಾಬ್ನ ಫಿರೋಜ್ಪುರ್ ಬಳಿ ಅಂತಾರಾಷ್ಟ್ರೀಯ ಗಡಿಯನ್ನು ಆಕಸ್ಮಿಕವಾಗಿ ದಾಟಿದ ನಂತರ ಪಾಕಿಸ್ತಾನ್ ರೇಂಜರ್ಗಳು ಬಿಎಸ್ಎಫ್ ಯೋಧನನ್ನ ಬಂಧಿಸಿದ್ದರು. ನಮ್ಮ ಬಿಎಸ್ಎಫ್ ಜವಾನ ಪೂರ್ಣಂ ಸಾಹುರನ್ನ ಪಾಕಿಸ್ತಾನದ ಸೆರೆಯಿಂದ ಯಾವಾಗ ಬಿಡುಗಡೆ ಮಾಡಲಾಗುತ್ತದೆ ಎಂದು congress ನಾಯಕ ಪವನ್ ಖೇರ್ ಟ್ವೀಟ್ ಮಾಡಿದ್ದಾರೆ ಮತ್ತು ಈ ವಿಷಯವಾಗಿ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರನ್ನ ಟ್ಯಾಗ್ ಮಾಡಿದ್ದಾರೆ. ಇದಕ್ಕೂ ಮೊದಲು ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಕೂಡ ಪಾಕಿಸ್ತಾನ ರೇಂಜರ್ಸ್ ಬಂದಿರುವ ಹೂಗ್ಲಿಯ ಬಿಎಸ್ಎಫ್ ಜವಾನರ ಬಗ್ಗೆ ತಮ್ಮ ಕಳವಳ ವ್ಯಕ್ತಪಡಿಸಿದ್ದರು. ಇದು ಅತ್ಯಂತ ದುಃಖಕರ ಪರಿಸ್ಥಿತಿ. ಅವರ ಹೆಸರು ಸಾಹು. ನಮ್ಮ ಪಕ್ಷದ ಕಲ್ಯಾಣ್ ಬ್ಯಾನರ್ಜಿ ಕುಟುಂಬ ಸದಸ್ಯರೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಅವರನ್ನು ಆದಷ್ಟು ಬೇಗ ರಕ್ಷಿಸಬೇಕೆಂದು ನಾನು ಬಯಸುತ್ತೇನೆ. ಆಂತರಿಕ ಮತ್ತು ಬಾಹ್ಯ ಭದ್ರತೆಯ ವಿಷಯಗಳಲ್ಲಿ ನಮ್ಮ ಪಕ್ಷ ಸರ್ಕಾರದೊಂದಿಗಿದೆ ಎಂದು ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ. ನಾವು ಇಲ್ಲಿ ಒಡೆದು ಆಳುತ್ತಿಲ್ಲ ಎಂದು ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ. ಆಪರೇಷನ್ ಸಿಂಧೂರ್ ಭಯೋತ್ಪಾದನೆಯ ವಿರುದ್ಧವಾಗಿದೆ, ಆದರೆ ಪಾಕಿಸ್ತಾನ ಭಯೋತ್ಪಾದಕರ ಜೊತೆ ನಿಲ್ಲುತ್ತಿದೆ ಎಂದು ಭಾರತ ಆರೋಪಿಸಿದೆ. ಸೇನಾ ಮುಖ್ಯಸ್ಥರು ನಡೆಸಿದ ಸಂಯುಕ್ತ ಸುದ್ದಿಗೋಷ್ಠಿಯಲ್ಲಿ ಈ ಆರೋಪ ಮಾಡಲಾಗಿದೆ. ಸಂಘರ್ಷದಲ್ಲಿ ಚೈನಾದ ಮಿಸೈಲ್ಗಳನ್ನು ಭಾರತದ ವೈಮಾನಿಕ ದಳ ಛಿದ್ರಗೊಳಿಸಿದೆ. ಚೈನಾದ ದೀರ್ಘ ದೂರ ಮಿಸೈಲ್ಗಳನ್ನು ತುಂಡರಿಸಿದೆ. ಚೈನಾದ ಪಿಎಲ್ ಫಿಫ್ಟೀನ್ ಮಿಸೈಲ್ಗಳನ್ನು ಭಾರತ ನೆಲಕ್ಕೆ ಬೀಳಿಸಿರುವುದು ತನ್ನ ಸಾಮರ್ಥ್ಯವನ್ನು ತೋರಿಸಿದೆ. ಪಾಕಿಸ್ತಾನದ ವೈಮಾನಿಕ ಸ್ಥಾವರವನ್ನು ಧ್ವಂಸಗೊಳಿಸಿದ ಚಿತ್ರವನ್ನು ನಾವು ಬಿಡುಗಡೆಗೊಳಿಸುತ್ತೇವೆ ಎಂದು ಸೇನಾ ಪ್ರಮುಖರು ಹೇಳಿದ್ದಾರೆ. ಭಾರತದ ಪ್ರತ್ಯುತ್ತರ ಮತ್ತು ವೈಮಾನಿಕ ದಳದ ಹೋರಾಟವನ್ನು ಸುದ್ದಿಗೋಷ್ಠಿಯಲ್ಲಿ ಸೇನಾ ಮುಖಂಡರು ವಿವರಿಸಿದರು. ರಹಮಿಯಾನ್ ಖಾನ್ ಎಂಬ ಪಾಕಿಸ್ತಾನದ ವಿಮಾನ ನಿಲ್ದಾಣವನ್ನು ಧ್ವಂಸಗೊಳಿಸಿದ್ದೇವೆ. ನೌಕಾದಳದ ಹಡಗುಗಳಿಂದ ಮಿಗ್ ವಿಮಾನಗಳನ್ನು ಪ್ರತಿರೋಧಕ್ಕಾಗಿ ಉಪಯೋಗಿಸಿದ್ದೇವೆ. ಕಿರಣ್ ಹಿಲ್ಸ್ನ ಮೇಲೆ ಭಾರತ ಆಕ್ರಮಣ ನಡೆಸಿಲ್ಲ ಎಂದು ಕೂಡ ಅವರು ಹೇಳಿದ್ದಾರೆ. ಭಾರತದ ವೈಮಾನಿಕ ದಳ ಸರ್ವಸಿದ್ಧವಾಗಿದೆ. ಭಾರತದ ನಾಗರಿಕರು ಮತ್ತು ಧಾರ್ಮಿಕ ಕೇಂದ್ರಗಳ ಮೇಲೆ ಪಾಕಿಸ್ತಾನ ದಾಳಿ ನಡೆಸಿದೆ. ಪಾಕಿಸ್ತಾನದ ವೈಮಾನಿಕ ಪ್ರತಿರೋಧ ಸ್ಥಾವರಗಳನ್ನು ನಾಶಪಡಿಸಿದ್ದೇವೆ. ಭಾರತ ತಯಾರಿಸಿದ ಆಯುಧಗಳು ತುರ್ಕಿ ಮತ್ತು ಚೈನಾದ ಡ್ರೋನ್ಗಳನ್ನು ಕೆಳಕ್ಕೆ ಬೀಳಿಸಿದೆ ಎಂದು ಅವರು ಹೇಳಿದ್ದಾರೆ. ಹಾಗೆಯೇ ಭಾರತದ ಹೋರಾಟದ ದೃಶ್ಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಅವರು ಹಂಚಿಕೊಂಡಿದ್ದಾರೆ.
ಹಳೆ ಸ್ಪಾನ್ಸರ್ನ ಅನುಮತಿ ಇಲ್ಲದೆ ಸೌದಿಯಲ್ಲಿ ಹೌಸ್ ಡ್ರೈವರ್ಗಳ ಹುರುಬ್ ನೀಗಿಸಲು ಸೌಲಭ್ಯ ಒದಗಿಸಿಕೊಡಲಾಗಿದೆ. ಇದನ್ನ ಸೌದಿಯ ಮಾನವ ಸಂಪನ್ಮೂಲ ಸಚಿವಾಲಯವು ಬಹಿರಂಗಪಡಿಸಿದೆ. ಹೊಸ ಸ್ಪಾನ್ಸರ್ಗಳನ್ನು ಪತ್ತೆ ಹಚ್ಚಿ ಮುಸಾನಿದ್ ಪ್ಲಾಟ್ಫಾರ್ಮ್ ಮೂಲಕ ಸ್ಪಾನ್ಸರ್ಶಿಪ್ಗೆ ಬದಲಿಸಿಕೊಳ್ಳಬಹುದು. ಇವತ್ತಿನಿಂದ ಆರು ತಿಂಗಳ ಒಳಗೆ ಹುರುಬ್ ಆದವರಿಗೆ ಸ್ಪಾನ್ಸರ್ಶಿಪ್ ಬದಲಾಯಿಸಿಕೊಳ್ಳಬಹುದಾಗಿದೆ. ತನ್ನ ಕೆಲಸಗಾರ ತಲೆಮರೆಸಿಕೊಂಡಿದ್ದಾನೆ ಮತ್ತು ಇನ್ನು ಮುಂದೆ ತನಗೂ ಆತನಿಗೂ ಯಾವುದೇ ಸಂಬಂಧ ಇಲ್ಲ ಎಂದು ಸ್ಪಾನ್ಸರ್ ಕಾರ್ಮಿಕ ಇಲಾಖೆಗೆ ನೀಡುವ ವರದಿಯನ್ನೇ ಹುರುಬ್ ಎನ್ನಲಾಗುತ್ತದೆ. ಹೀಗೆ ಮಾಡಿದರೆ ಆ ಬಳಿಕ ಕೆಲಸಗಾರನಿಗೆ ಸೌದಿ ಅರೇಬಿಯಾವನ್ನು ಬಿಟ್ಟು ಹೋಗುವ ಹಾಗಿಲ್ಲ. ಆ ಬಳಿಕ ಜೈಲಿಗೆ ಸೇರಿ ಗಡಿಪಾರು ಕೇಂದ್ರದ ಮೂಲಕ ಊರಿಗೆ ಬರಬೇಕಾಗ್ತದೆ. ಹೀಗಾದರೆ ಸೌದಿಗೆ ನಿಗದಿತ ಕಾಲದವರೆಗೆ ಮರಳಿ ಬರುವಂತೆಯೂ ಇಲ್ಲ. ಹುರುಬನ್ನ ಅನೇಕ ಸ್ಪಾನ್ಸರ್ಗಳು ದುರುಪಯೋಗ ಮಾಡ್ತಿದ್ದಾರೆ ಎಂಬ ದೂರಿನ ಅನ್ವಯ ಕಾರ್ಮಿಕ ಇಲಾಖೆ ಈ ಕ್ರಮ ಕೈಗೊಂಡಿದೆ. ಇದರಿಂದಾಗಿ ಕನ್ನಡಿಗರು ಸೇರಿದಂತೆ ಅಸಂಖ್ಯ ಮಂದಿಗೆ ಪ್ರಯೋಜನವಾಗಲಿದೆ. ಜೂಜಾಟಕ್ಕೆ ಅವಕಾಶ ಮಾಡಿಕೊಡಬಹುದು ಎಂಬ ಸಂದೇಹದಿಂದ ತಾಲಿಬಾನ್ ಸರ್ಕಾರವು ಚೆಸ್ ಆಟಕ್ಕೆ ನಿಷೇಧ ಹೇರಿದೆ. ತಾಲಿಬಾನ್ನ ನಿಯಮದ ಪ್ರಕಾರ ಜೂಜಾಟಕ್ಕೆ ನಿಷೇಧ ಇದೆ. ಶರಿಯತ್ ನಿಯಮದ ಪ್ರಕಾರ ಚೆಸ್ ಆಟವನ್ನು ಜೂಜಾಟವಾಗಿ ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ಕುರಿತಂತೆ ಉಂಟಾಗಿರುವ ಸಂದೇಹ ಪರಿಹಾರವಾಗುವವರೆಗೂ ಇದಕ್ಕೆ ನಿಷೇಧ ಹೇರಲಾಗ್ತಿದೆ ಎಂದು ತಾಲಿಬಾನ್ ವಕ್ತಾರ ಅಥಲ್ ಮಶ್ವನಿ ಹೇಳಿದ್ದಾರೆ. ತಾಲಿಬಾನ್ ಅಧಿಕಾರಕ್ಕೆ ಬಂದ ಬಳಿಕ ಹಲವು ಕ್ರೀಡೆಗಳಿಗೆ ನಿಯಂತ್ರಣ ಹೇರಲಾಗಿದೆ. ಮಹಿಳೆಯರು ಕೆಲವು ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸದಂತೆ ನಿಷೇಧ ವಿಧಿಸಲಾಗಿದೆ. ಮಿಕ್ಸ್ಡ್ ಮಾರ್ಷಲ್ ಆರ್ಟ್ಸ್ ರೀತಿಯ ಫ್ರೀ ಫೈಟಿಂಗ್ ಸ್ಪರ್ಧೆಗಳನ್ನು ಕಳೆದ ವರ್ಷ ನಿಷೇಧಿಸಲಾಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಅಫ್ಘಾನಿಸ್ತಾನದಲ್ಲಿ ಚೆಸ್ಗೆ ಭಾರಿ ಪ್ರಚಾರ ಲಭಿಸಿತ್ತು. ಚೆಸ್ಗೆ ಇನ್ನಷ್ಟು ಮಹತ್ವವನ್ನು ಕೊಡಬೇಕು ಮತ್ತು ಹೆಚ್ಚುವರಿ ಫಂಡ್ ಒದಗಿಸಬೇಕು ಎಂದು ಅನೇಕ ಕ್ರೀಡಾಪಟುಗಳು ಕ್ರೀಡಾ ನಿರ್ದೇಶಕರಿಗೆ ಮನವಿ ಮಾಡಿದ್ದರು. ಆದರೆ ಇದೀಗ ಚೆಸ್ ಆಟಕ್ಕೆ ಕ್ರೀಡಾ ಸಚಿವಾಲಯ ನಿಷೇಧ ಹೇರಿದೆ. ಈ ನಿಷೇಧಕ್ಕೆ ಅಫ್ಘಾನಿಸ್ತಾನದಲ್ಲಿ ಭಿನ್ನಾಭಿಪ್ರಾಯಗಳು ವ್ಯಕ್ತವಾಗಿವೆ. ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.